ನಮಸ್ತೆ ಸ್ನೇಹಿತರೆ, ಇವತ್ತಿನ ರೆಸಿಪಿ sajje shavige uppittu. Sajje ಸಿರಿಧಾನ್ಯಗಳಲ್ಲಿ ಒಂದು ಧಾನ್ಯ ಆಗಿದೆ. ಸಜ್ಜೆಯಿಂದ ನಾವು ಅನ್ನ ಮಾಡ್ಕೊತೀವಿ, ಮೊಸರನ್ನ ಮಾಡ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಮಾಡ್ತೀವಿ, ಪಲಾವ್ ಮಾಡ್ತೀವಿ, ಎಲ್ಲ ಮಾಡ್ಕೊತೀವಿ. ಆದರೆ ಈ ಅಕ್ಕಿ ಮತ್ತು ಗೋಧಿಯನ್ನು ಉಪಯೋಗಿಸಿ ಹೇಗೆ ನಾವು ಶಾವಿಗೆ ಉಪ್ಪಿಟ್ಟು ಮಾಡ್ಕೊತೀವಿ ಅದೇ ರೀತಿ ಮಾಡ್ಕೋಬೇಕು. ಏನಾದ್ರು ರುಚಿಯಾಗಿ ಹೊಸದಾಗಿ ಬೇಕು ಅಂತ ಅನ್ನಿಸ್ದಾಗ ಈ ಶಾವಿಗೆ ಉಪ್ಪಿಟ್ಟನ್ನ ಟ್ರೈ ಮಾಡ್ಬೋದು. ಈಗ ನೋಡಿ, ಶಾವಿಗೆಯನ್ನು ತಣ್ಣೀರಲ್ಲಿ ಮುಳುಗಿಸ್ತಾ ಇದ್ದೀನಿ. ಶಾವಿಗೆ ಮುಳುಗೋಷ್ಟು ತಣ್ಣೀರು ಹಾಕ್ಕೊಂಡು ಒಂದೆರಡು ನಿಮಿಷಗಳ ಕಾಲ ಅದನ್ನ ನೆನೆಯಕ್ಕೆ ಬಿಡಿ. ಜಾಸ್ತಿ ಹೊತ್ತು ಬಿಟ್ಟರೆ ಶಾವಿಗೆ ತುಂಬ ಮೆತ್ತಗಾಗ್ಬಿಡುತ್ತೆ. ಸೊ ಎರಡು ನಿಮಿಷ ಸಾಕಾಗುತ್ತೆ. ಆಗ ನಂತರ ಅದನ್ನು ಈ ರೀತಿ ಒಂದು ಪಾತ್ರೆಯಲ್ಲಿ ಅಥವಾ ಬೌಲಲ್ಲಿ ನೀರು ಇಳಿಯೋಕ್ಕೆ ಹಾಕ್ಕೊಳ್ಳಿ. ಯಾಕೆಂದರೆ ನೀರು ಚೆನ್ನಾಗಿ ಇಳಿದಷ್ಟು ಶಾವಿಗೆ ಉಡಿ ಉಡಿಯಾಗಿ ಮತ್ತು ಚೆನ್ನಾಗಿ ಬರುತ್ತೆ. ಮೆತ್ತಗಾಗ್ಬಿಟ್ರೆ ಅದು ಟೇಸ್ಟ್ ಬರೋಲ್ಲ, ಪಾತ್ರೆಗೆಲ್ಲ ಅಂಟ್ಕೊಳ್ಳುತ್ತೆ. ಸೊ ಈ ರೀತಿ ನೀರನ್ನ ಬಸಿಯೋಕೆ ಹಾಕಿ ಇಟ್ಕೊಳ್ಳಿ. ಈಗ ನೋಡಿ, ನೀರು ತುಂಬ ಎಷ್ಟೊಂದು ಬಸ್ಕೊಂಡಿದೆ ಅಂತ. ಇಷ್ಟು ನೀರಿರುತ್ತೆ. ಇಷ್ಟು ನೀರು ಶಾವಿಗೆಲಿ ನೆಂದುಬಿಟ್ರೆ ಅದು ಟೇಸ್ಟೇ ಬರೋಲ್ಲ. ಈಗ ಒಂದು ಪಾತ್ರೆ ಅಥವಾ ಬೌಲ್ಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಅದನ್ನ ಗ್ರೀಸ್ ಮಾಡ್ಕೊಳ್ಳಿ. ಈ ಪಾತ್ರೆಯಲ್ಲಿ ನೀರು ಇರಬಾರ್ದು. ನೀರಿದ್ದರೆ ಶಾವಿಗೆ ಮೆತ್ತಗಾಗುತ್ತೆ ಮತ್ತು ಅಂಟ್ಕೊಳ್ಳುತ್ತೆ, ಉಡಿ ಉಡಿಯಾಗಿ ಬರಲ್ಲ. ಇಲ್ಲಿ ಬಸಿಯೋಕ್ಕೆ ಇಟ್ಟಿರುವಂಥ ಶಾವಿಗೆನ ಈ ಬೌಲ್ಗೆ ಹಾಕಿ ಸ್ಟೀಮರ್ ಅಥವಾ ಕಡವಿನ ಪಾತ್ರೆಯಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಅದನ್ನು ಬೇಯಿಸ್ಕೊಳ್ಳಿ. ಅದು ಬೇಯೋದ್ರೊಳಗಡೆ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಗ್ಗರಣೆಗೆ ಎರಡು ಈರುಳ್ಳಿ ಮತ್ತು ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಒಂದು ಬಾಣಲೆಗೆ ಎಣ್ಣೆ ಹಾಕಿ ಅದಕ್ಕಾದ ನಂತರ ಕಡಲೆ ಬೀಜ ಮತ್ತು ಗೋಡಂಬಿನ ಹುರ್ಕೊಂಡು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಕಾದಿರುವಂಥ ಎಣ್ಣೆಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಬೇಗ ಬೇಯಬೇಕು ಅಂದಾಗ ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಪುಡಿ ಉಪ್ಪನ್ನ ಸೇರಿಸ್ಕೊಳ್ಳಿ. ಈರುಳ್ಳಿ ಬೇಗ ಬೆಂದ್ಕೊಳ್ಳುತ್ತೆ. ಇಲ್ಲಿ ಬೆಂದಿರುವಂತಹ ಶಾವಿಗೆನ ಸೇರಿಸ್ಕೊತಾ ಇದ್ದೀನಿ. ಒಂದೆರಡು ಸಾರಿ ಕೈ ಆಡಿಸಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಈರುಳ್ಳಿ ಬೇಯುವಾಗ ಉಪ್ಪು ಹಾಕಿರೋ ಸ್ವಲ್ಪ ನೋಡಿಕೊಂಡು ಸೇರಿಸ್ಕೊಳ್ಳಿ. ಒಂದೆರಡು ಬಾರಿ ಕೈ ಆಡಿಸಿ ಹುರಿದಿಟ್ಕೊಂಡಿರುವಂತಹ ಕಡಲೆ ಬೀಜ ಮತ್ತು ಗೋಡಂಬಿನ ಸೇರಿಸಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ತೆಂಗಿನಕಾಯಿ ತುರಿ ಸೇರಿಸ್ಕೊಳ್ಳಿ. ಇದರಿಂದ ರುಚಿ ಜಾಸ್ತಿ ಆಗುತ್ತೆ. ಕಡೆಯಲ್ಲಿ ಒಲೆ ಹಾಸಿ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಸೇರಿಸ್ಕೊಳ್ಳಿ. ಇದಾಗಿತ್ತು ಇವತ್ತಿನ ರೆಸಿಪಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಿದ್ದೀರಾ, ನಿಮಗೆ ರೆಸಿಪಿ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. Thanks for watching.